ಯಲ್ಲಿ ಗೌರವಾರ್ಪಣೆ ಕಾರ್ಯಕ್ರಮ. ಬಹಳ ಸುಂದರವಾದಂತಹ ಮಸೀದಿ ನಿರ್ಮಾಣಕ್ಕೆ ಚುಕ್ಕಾಣಿಯನ್ನು ನೀಡಿದಂತಹ ಉಸ್ತಾದರು, ಮದ್ರಸ ನಿರ್ಮಾಣದಲ್ಲಿ ನಾವಿಕನಂತೆ ನಾಡಿನ ನಲ್ಮೆಗಾಗಿ ನಾವಿಕನಂತೆ ದುಡಿದಂತಹ ಉಸ್ತಾದರು, ವಿದ್ಯಾರ್ಥಿಗಳ ಪ್ರತಿಭೆಗಳಿಗೆ ಸದಾ ನಿದ್ದೆಗೆಟ್ಟು ಪರಿಶ್ರಮ ಪಟ್ಟಂತಹ ಸವಣೂರಿನ ಮುತ್ತು, ಪಂಚಳದ ಸೊತ್ತು, ಖಂಡಿತವಾಗಿಯೂ ನಾವು ಪ್ರಶಂಸಿಸಬೇಕಾದಂತಹ ದಾರಿಮಿ ಉಸ್ತಾದರನ್ನ ಗೌರವಿಸುವಂತಹ ಕಾರ್ಯಕ್ರಮ. ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ನಾವೊಮ್ಮೆ ಕಣ್ಣು ಹಾಯಿಸಿ ನೋಡುವುದಾದರೆ ಉಸ್ತಾದರುಗಳಿಗೆ ನೀಡುವಂತಹ ಗೌರವಾರ್ಪಣೆಗಳಲ್ಲಿ ಬಹಳಷ್ಟು ಪ್ರಶಂಸನೀಯವಾದಂತಹ ಸುಂದರವಾದಂತಹ ಒಂದು ಗೌರವಾರ್ಪಣೆಯನ್ನ ಈ ಪಂಚಲದ ವ್ಯಕ್ತಿಗಳು, ಈ ಪಂಚಲದ ನೇತಾರರು, ಈ ಪಂಚಲದ ಯುವಕರ ಸಹಕಾರದೊಂದಿಗೆ ಬಹುವನ್ಯ ಉಸ್ತಾದರಿಗೆ ನೀಡಲಾಗ್ತಾ ಇದೆ. ಬಹುವನ್ಯ ಶರೀಫ್ ದಾರಿಮಿ ಉಸ್ತಾದರನ್ನ ಗೌರವಿಸುವಂತಹ ಕಾರ್ಯಕ್ರಮ ಖಂಡಿತವಾಗಿಯೂ ಕರ್ನಾಟಕ ರಾಜ್ಯದಲ್ಲೇ ಈ ಸುಂದರವಾದಂತಹ ಕುಗ್ರಾಮ ಅಭಿಮಾನಿಸಲ್ಪಡುವಂತಹ ಒಂದು ಕುಗ್ರಾಮವಾಗಿದೆ. ಕಾರಣ ಉಸ್ತಾದರಿಗೆ ನೀಡುವಂತಹ ಗೌರವಾರ್ಪಣೆ ಅದು ಚಿಕ್ಕದಾದಂತಹದ್ದಲ್ಲ, ಬಹಳ ಒಂದು ದೊಡ್ಡ ಒಂದು ಪ್ರಶಂಸನೀಯವಾದಂತಹ ಗೌರವಾರ್ಪಣೆಯನ್ನ ಈ ವೇದಿಕೆಯಲ್ಲಿ ಈ ಪಂಚಲದ ಸುಂದರ ಕುಗ್ರಾಮದ ವ್ಯಕ್ತಿಗಳು ನೀಡುವುದಾದರೆ ಖಂಡಿತವಾಗಿಯೂ ತಮಗೆ ಒಂದು ಪ್ರಶಂಸನೀಯ ಶ್ಲಾಘನೀಯ ಮಾತನ್ನ, ಶುಭ ಹಾರೈಕೆಯನ್ನ ತುಂಬ ಮುಂದೆ ಇಡ್ತಾ ಇದ್ದೇವೆ. ಇದೀಗ ಉಸ್ತಾದರಿಗೆ ಗೌರವಿಸುವಂತಹ ಕಾರ್ಯಕ್ರಮ ಬಿಬರಕತಿ ಬಿಸ್ಮಿಲ್ಲಾ.